ಬರಗೂರು ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ್ ಪಕ್ವಾಡ್ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ ಇಲಾಖೆ ವತಿಯಿಂದ. ಹೇಳಿರೋದ್ರಿಂದ ನಾವು ಈ ದಿನ ಪೌಷ್ಟಿಕಾಹಾರ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಭೆಗೆ ಗರ್ಭಿಣಿ, ಬಾಣಂತಿಯರು, ಮಕ್ಕಳ ತಾಯಂದಿರು, ಹಿರಿಯ ನಾಗರಿಕರು ಎಲ್ಲರೂ ಸಹ ಈ ಈ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಫಸ್ಟು ಈ ದಿನದ ಅಧ್ಯಕ್ಷತೆಯನ್ನು ಆ ಹಸೀನಾ ಬಾನು ಅವರು ವಹಿಸ್ಕೊಂಡಿದ್ದಾರೆ. ಆಮೇಲೆ ಹಿರಿಯ ನಾಗರಿಕರಂದ್ರೆ ಕೌಶಲ್ಯಕರು ನಿವೃತ್ತಿಯಾಗಿ ನಾವು ಕೇಳ ಕರೆದ ತಕ್ಷಣ ಅವತ್ತ ಸಂತೋಷದಿಂದ ಈ ಕಾರ್ಯ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಗರ್ಭಿಣಿಯರು ಸುಧಾನು ಸಹ ಈ ಕಾರ್ಯಕ್ರಮಕ್ಕೆ ಬಂದೈತೆ, ಅವ್ರಿಗೂ ಸಹ ವಂದನೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಗಂಗಮ್ಮ ಬಂದೈತೆ, ಆಯಮ್ಮನ ಗರ್ಭಿಣಿ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಬಾಲರಾಜಣ್ಣವ್ರನ್ನ ನಾನು ಕೇಳಿದ ತಕ್ಷಣ ಸಂತೋಷದಿಂದ ಆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ಥರ ಮಕ್ಕಳ ತಾಯಂದಿರು ಸಹ ಬಂದಿದ್ದೀರಾ, ಮಕ್ಕಳು ಬಂದಿದ್ದೀರಾ, ಎಲ್ಲರಿಗೂ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಗರ್ಭಿಣಿ ಮೂರು ತಿಂಗಳಿಂದ ಮಗು ಎರಡು ವರ್ಷದ ತನಕ ಆ ಮಗುನ ಹೆಂಗೆ ಆರೈಕೆ ಮಾಡಬೇಕು, ನಾವು ಪ್ರೆಗ್ನೆಂಟ್ ಆಗಿದ ತಕ್ಷಣ ಯಾವ್ಯಾವ ಚೆಕಪ್ ಇರ್ತವೆ, ಅದರಿಂದ ಅನುಕೂಲಗಳೇನು, ನಮ್ಮ ಅಂಗನವಾಡಿಯಿಂದ ಏನೇನು ಪೌಷ್ಟಿಕಾಹಾರ ಸಿಗು ಸಿಗುತ್ತೆ, ಅದನ್ನೆಲ್ಲ ಉಪಯೋಗಿಸ್ಕೊಂಡು ಆಕೆ ಸಮೃದ್ಧವಾಗಿ ಚೆನ್ನಾಗಿ ದೇಶಕ್ಕೆ ಒಳ್ಳೆ ಪ್ರಜೆಗಳನ್ನು ಕೊಡಬೇಕು ಅಂತಲೇ ಈ ಉದ್ದೇಶ ಇರೋದು. ಅದು ಯಾವುದೇ ಬಲಹೀನ ಇರಬಾರ್ದು, ರಕ್ತಹೀನತೆ ಇರಬಾರ್ದು ಗರ್ಭಿಣಿಗೆ ಅಂತಂದೇಳಿನ ನಮ್ಮ ಇಲಾಖೆಯಿಂದನೂ ಹೆಸರು ಕಾಳು, ಮೊಟ್ಟೆ ಎಲ್ಲನೂ ನಾವು ಅವ್ರಿಗೆ ಪ್ರತಿ ತಿಂಗಳು ಕೊಡ್ತೀವಿ. ಅದೇ ರೀತಿಯ ಮಕ್ಕಳಿಗೂ ಅಷ್ಟೇ, ಈಗ ಪ್ರೆಗ್ನೆಂಟ್ ಆಗಿದ ತಕ್ಷಣ ಪೌಷ್ಟಿಕಾಹಾರ ಎಲ್ಲ ಚೆನ್ನಾಗಿ ತಿನ್ಕೊಂಡು ಮಗು ಬಲಹೀನವಾಗಿ ಹುಟ್ಟಬಾರ್ದು ಅಂತ ಕೊಡ್ತಾ ಇದ್ದಾರೆ. ಆಮೇಲೆ ಆರು ತಿಂಗಳಿಂದ ಮೂರು ವರ್ಷ ತನಕ ನಾವು ಪುಷ್ಟಿ ಅಂತ ಕೊಡ್ತೀವಿ ಮಕ್ಕಳಿಗೆ. ಆ ಮಕ್ಕಳಿಗೆ ಅದನ್ನು ಕೊಡಬೇಕು, ಅದನ್ನು ಚೆನ್ನಾಗಿ ಸಮೃದ್ಧವಾಗಿ ಮಕ್ಕಳು ತಿನ್ನಬೇಕು. ಎರಡು ವರ್ಷ ತನಕ ಆ ಇದು ಬಾಣಂತಿಯವರು ಹಾಲು ಕೊಡಬೇಕು, ಅಪೌಷ್ಟಿಕ ಮಕ್ಕಳು ಆಗ್ದಂಗೆ. ಬಾಟ್ಲಿ ಹಾಲು ಅವೆಲ್ಲ ಕುಡ್ಸೋದ್ರಿಂದ ನಮ್ಮ ಮಗು ಮಗು ಅಪೌಷ್ಟಿಕ ಆಗಿರುತ್ತೆ. ಅದು ಅಲ್ಲದೆ ಬಾಟ್ಲಿ ಹಾಲು ಮಕ್ಳಿಗೆ ಯಾರು ಕೊಡ್ತಾರೆ, ಮುಂದೆ ಬಾಟ್ಲಿ ಹಿಡ್ಕೊಂತೇವೆ ಅಂತ ಹೇಳ್ತಾ ಇದ್ದಾರೆ, ಅಂದರೆ ಕುಡಿಯೋದೆಲ್ಲ ಕಲ್ತ್ಕೊಂತೇವೆ ಅಂತ. ಅದಕ್ಕೇ ಆದಷ್ಟು ಗರ್ಭಿಣಿ ಆಗಿದ ತಕ್ಷಣ ಎಲ್ಲ ಪೌಷ್ಟಿಕ ಆಹಾರ, ಸೊಪ್ಪು, ತರ್ಕ ತರಕಾರಿಗಳನ್ನ ಇವನ್ನೆಲ್ಲನೂ ತಿನ್ಕೊಂಡು ಅವಳು ಸಮೃದ್ಧವಾದ ಮಗುನ ಜನನ ಆಗಲಿ ಅಂತಲೇ ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಾವು.
ಅದಕ್ಕೋಸ್ಕರ ನಾನು ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು, ತಿಳ್ಕೋಬೇಕು. ಮನೆಗಿರೋ ಸೊಸೆಯರೇ ಆಗಲಿ, ಮಕ್ಕಳೇ ಆಗಲಿ, ಅವ್ರಿಗೆಲ್ಲರಿಗೂ ನೀವು ತಿಳಿಸ್ಬೇಕು ಅಂತ ಈ ಕಾರ್ಯಕ್ರಮದ ಉದ್ದೇಶ. ಇಷ್ಟೇ ಹೇಳಿ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಎಂದೆಂದೂ ಪೌಷ್ಟಿಕ ಪೌಷ್ಟಿಕ ಊಟ ನೀ ಬಿಡಬೇಡ್ರಿ, ಎಂದೆಂದೂ ಈ ಸವಿಯೂಟ ನೀ ಬಿಡಬೇಡ್ರಿ. ಮಕ್ಕಳಿರ ಮಹಿಳೆಯರೇ, ಗರ್ಭಿಣಿಯರೇ, ಜಾಗೃತರಾಗಿ. ಸ್ಥಳೀಯವಾಗಿ ಸಿಗುವ ನುಗ್ಗೆಯ ಸೊಪ್ಪು, ನುಗ್ಗೆಯ ಸೊಪ್ಪಿನ ಜೊತೆಗೆ ರಾಗಿಯ ಮುದ್ದೆ, ಅದನ್ನೆಲ್ಲ ಊಟ ಮಾಡಿ ಸವಿಯಿರಿ, ನಲಿಯಿರಿ. ಎಂದೆಂದೂ ಪೌಷ್ಟಿಕ ಊಟ ನೀವು ಬಿಡಬೇಡಿ, ಎಂದೆಂದೂ ಈ ಸವಿಯೂಟ ನೀವು ಬಿಡಬೇಡ್ರಿ. ಚಪಾತಿಯ ಜೊತೆಗೆ ಮೊಳಕೆಯ ಕಾಳು, ಚಪಾತಿ ಜೊತೆಗೆ ಮೊಳಕೆಯ ಕಾಳು, ಪರಂಗಿ ಪಲ್ಯ ಎಲ್ಲವನ್ನು ಸೇವಿಸಿ ಆರೋಗ್ಯವಾಗಿ ನೀವು ನಲಿಯಿರಿ, ಕುಣಿಯಿರಿ, ಆರೋಗ್ಯವಾಗಿರಿ. ಎಂದೆಂದೂ ಪೌಷ್ಟಿಕ ಊಟ ನೀವು ಬಿಡಬೇಡ್ರಿ, ಎಂದೆಂದೂ ಈ ಸವಿಯೂಟ ನೀವು ಬಿಡಬೇಡ್ರಿ.